ನಮಸ್ತೆ ಸ್ನೇಹಿತರೆ, ಇಂದು ಮೇ 1 ವರ್ಷದ 5ನೇ ತಿಂಗಳ ಆರಂಭ. ತಿಂಗಳ ಆರಂಭದಲ್ಲೇ ಕೆಲವು ನಿಯಮಗಳಲ್ಲಿ ದೊಡ್ಡ ಬದಲಾವಣೆ ಕಂಡು ಬಂದಿದ್ದು, ಈ ಬದಲಾವಣೆಯ ಬಗ್ಗೆ ನೀವು ತಿಳಿದುಕೊಳ್ಳದಿದ್ದರೆ ದೊಡ್ಡ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ. ದೇಶದಲ್ಲಿ ಇಂದು 10 ಹೊಸ ನಿಯಮಗಳು ಜಾರಿಗೆ ಬರುತ್ತಿದ್ದು, ಜಾರಿಗೆ ಬರುತ್ತಿರುವ 10 ಹೊಸ ನಿಯಮಗಳ ಬಗ್ಗೆ ನೀವು ಗಮನ ಹರಿಸುವುದು ತುಂಬ ಉತ್ತಮವಾಗಿದೆ. KYC ಮತ್ತು ಆಧಾರ್ ಕಾರ್ಡ್ ಲಿಂಕ್ ಮಾಡದ ಖಾತೆಗಳಿಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಕದೇ ಇರಲು ಸರ್ಕಾರ ತೀರ್ಮಾನವನ್ನು ಮಾಡಿದೆ. ಹೌದು, ಸಾಕಷ್ಟು ಮಹಿಳೆಯರು ಇನ್ನೂ ಕೂಡ ತಮ್ಮ ಖಾತೆಗೆ KYC link ಮಾಡಿಲ್ಲ ಮತ್ತು ಇನ್ನೂ ಕೂಡ ಖಾತೆಗೆ ಆಧಾರ್ ಸಂಖ್ಯೆಯನ್ನು ಕೂಡ ಲಿಂಕ್ ಮಾಡಿಲ್ಲ. ಈ ಕಾರಣಗಳಿಂದ ಸರ್ಕಾರ ಇಂಥ ಮಹಿಳೆಯರ ಖಾತೆಗೆ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆ ಹಣವನ್ನು ಹಾಕದೇ ಇರಲು ತೀರ್ಮಾನವನ್ನು ಮಾಡಿದೆ. ದೇಶದಲ್ಲಿ ಬಡವರಿಗೆ ಆಸ್ತಿಯನ್ನು ಹಂಚಿಕೆ ಮಾಡಲು ತೀರ್ಮಾನ ಮಾಡಿದ narendra modi. ಲೋಕಸಭಾ ಚುನಾವಣೆಯ ಕಾರಣ ದೇಶದಲ್ಲಿ ಹಲವಾರು ಘೋಷಣೆಗಳು ಕೇಳಿಬರುತ್ತಿದೆ. ರಾಜಕೀಯ ಪಕ್ಷಗಳು ಮುಂದಿನ 5 ವರ್ಷ ಕೇಂದ್ರದಲ್ಲಿ ಅಧಿಕಾರವನ್ನು ಪಡೆದುಕೊಳ್ಳಲು ಹೊಸ ರೀತಿಯ ಪ್ರಯತ್ನವನ್ನು ಮಾಡುತ್ತಿದೆ. ಪ್ರಧಾನಿ ಮೋದಿ ಅವರು ಮುಸ್ಲಿಮರಿಗೆ ಮಾತ್ರವಲ್ಲದೆ ದೇಶದ ಎಲ್ಲ ಬಡವರಿಗೂ ಆಸ್ತಿ ಹಂಚಿಕೆಯನ್ನು ಮಾಡುವುದಾಗಿ ಘೋಷಣೆಯನ್ನು ಮಾಡಿದ್ದಾರೆ. ಬಿಹಾರದ ಸಾರ್ವಜನಿಕ ರ್ಯಾಲಿಯನ್ನು ಉದ್ದೇಶಿಸಿ ಮಾತನಾಡಿದ narendra modi ಅವರು ನಮ್ಮ ದೇಶದ ಸಂಪನ್ಮೂಲಗಳ ಮೇಲೆ ಎಲ್ಲ ಬಡವರಿಗೆ ಮೊದಲ ಹಕ್ಕಿದೆ ಎಂದು ಘೋಷಣೆಯನ್ನು ಮಾಡಿದ್ದಾರೆ. ಇಂದು ಮೇ 1ನೇ ತಾರೀಕು ಆಗಿರುವುದರಿಂದ ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ನಾವು 3 ದೊಡ್ಡ ಬದಲಾವಣೆಗಳನ್ನು ಕಾಣಬಹುದಾಗಿದೆ. ಮೊದಲನೇದಾಗಿ ಎಸ್ ಬ್ಯಾಂಕ್ ತನ್ನ ಉಳಿತಾಯ ಖಾತೆಯ ನಿಯಮದಲ್ಲಿ ದೊಡ್ಡ ಬದಲಾವಣೆಯನ್ನು ಜಾರಿಗೆ ತಂದಿದೆ. ಉಳಿತಾಯ ಖಾತೆಯ ವಿವಿಧ ರೂಪಾಂತರಗಳ ಕನಿಷ್ಠ ಬ್ಯಾಲೆನ್ಸ್ ಅನ್ನು ಬದಲಾಯಿಸಲಾಗಿದೆ ಎಂದು ಎಸ್ ಬ್ಯಾಂಕ್ ತನ್ನ ವೆಬ್ಸೈಟ್ನಲ್ಲಿ ತಿಳಿಸಿದೆ. ಖಾತೆ ಪ್ರೋ ಮ್ಯಾಕ್ಸ್ನಲ್ಲಿ ಕನಿಷ್ಠ ಬ್ಯಾಲೆನ್ಸ್ 50,000 ರೂಪಾಯಿ ಮತ್ತು ಗರಿಷ್ಠ ಶುಲ್ಕವನ್ನು 1,000 ರೂಪಾಯಿಗಳಿಗೆ ಏರಿಕೆ ಮಾಡಲಾಗಿದೆ. ಅದೇ ರೀತಿಯಲ್ಲಿ ಈಗ ಉಳಿತಾಯ ಖಾತೆ ಪ್ರೋನಲ್ಲಿ ಕನಿಷ್ಠ 10,000 ರೂಪಾಯಿಯನ್ನು ಕನಿಷ್ಠ ಬ್ಯಾಲೆನ್ಸ್ ಆಗಿ ನಿಗದಿಪಡಿಸಲಾಗಿದೆ ಮತ್ತು ಗರಿಷ್ಠ ಶುಲ್ಕವನ್ನು 750 ರೂಪಾಯಿಗಳಿಗೆ ಏರಿಕೆ ಮಾಡಲಾಗಿದೆ. ಈ ನಿಯಮಗಳು ಮೇ 1ನೇ ತಾರೀಕಿನಿಂದಲೇ ಜಾರಿಗೆ ಬರುತ್ತಿದೆ. ಅದೇ ರೀತಿಯಲ್ಲಿ ದೇಶದ ಪ್ರತಿಷ್ಠಿತ ಬ್ಯಾಂಕ್ ಆಗಿರುವ ICICI bank ಕೂಡ ತನ್ನ ನಿಯಮದಲ್ಲಿ ಬಹುದೊಡ್ಡ ಬದಲಾವಣೆಯನ್ನು ಜಾರಿಗೆ ತಂದಿದೆ. ICICI bank ಹಲವು ರೀತಿಯ ಸೇವೆಗಳು ಮತ್ತು ಶುಲ್ಕಗಳಲ್ಲಿ ಬದಲಾವಣೆಯನ್ನು ಮಾಡಿದೆ. ಡೆಬಿಟ್ ಕಾರ್ಡುಗಳಿಗೆ ವಾರ್ಷಿಕ ಶುಲ್ಕ 200 ರೂಪಾಯಿ ಆಗಿದೆ. ಆದರೆ ಗ್ರಾಮೀಣ ಪ್ರದೇಶಗಳಿಗೆ ಇದು ವರ್ಷಕ್ಕೆ 99 ರೂಪಾಯಿ ಮಾತ್ರ ಆಗಿರುತ್ತದೆ. ಒಂದು ವರ್ಷದಲ್ಲಿ 25 ಪುಟಗಳ ಚೆಕ್ಗಳಿಗೆ ಯಾವುದೇ ಶುಲ್ಕ ಇರುವುದಿಲ್ಲ. ಇದಾದ ನಂತರ ಚೆಕ್ನ ಪ್ರತಿ ಪುಟಕ್ಕೆ 4 ರೂಪಾಯಿ ಶುಲ್ಕವನ್ನು ವಿಧಿಸಲಾಗುತ್ತದೆ. ಅದೇ ರೀತಿಯಲ್ಲಿ ICICI bank IMPS ನಿಯಮದಲ್ಲಿ ಕೂಡ ಬದಲಾವಣೆಯನ್ನು ಮಾಡಿದೆ. IMPS ವಹಿವಾಟು ಖಾತೆಗೆ ಶುಲ್ಕವನ್ನು ವಿಧಿಸಲಾಗಿದೆ. ಪ್ರತಿ ವಹಿವಾಟಿಗೆ 2.5 ರೂಪಾಯಿಯಿಂದ 5 ರೂಪಾಯಿಗಳ ಶುಲ್ಕವನ್ನು ವಿಧಿಸಲಾಗುತ್ತದೆ. ಅದೇ ರೀತಿಯಲ್ಲಿ HDFC bank ಹಿರಿಯ ನಾಗರಿಕರಿಗಾಗಿ ಬಹುದೊಡ್ಡ ಘೋಷಣೆಯನ್ನು ಮಾಡಿದೆ. ಹಿರಿಯ ನಾಗರಿಕರು HDFC ಬ್ಯಾಂಕಿನಲ್ಲಿ ಮೇ 10, 2024ರವರೆಗೆ We Care FD ಯೋಜನೆಯಲ್ಲಿ ಹೂಡಿಕೆಯನ್ನು ಮಾಡಬಹುದಾಗಿದೆ. ಹಿರಿಯ ನಾಗರಿಕರು HDFC ಬ್ಯಾಂಕಿನ We Care FD ಯೋಜನೆಯ ಅಡಿಯಲ್ಲಿ ಹೂಡಿಕೆ ಮಾಡಿದರೆ FD ಯೋಜನೆಯ ಮೇಲೆ 0.75ರಷ್ಟು ಹೆಚ್ಚಿನ ಬಡ್ಡಿಯನ್ನು ನೀಡಲಾಗುತ್ತದೆ. ಈ ಯೋಜನೆಯ ಅಡಿಯಲ್ಲಿ ವೃದ್ಧರು 5 ವರ್ಷದಿಂದ 10 ವರ್ಷಗಳವರೆಗೆ FDಯಲ್ಲಿ ಹೂಡಿಕೆ ಮಾಡಿದರೆ 7.75%ರಷ್ಟು ಬಡ್ಡಿಯನ್ನು ನೀಡಲಾಗುತ್ತದೆ.
ದೇಶದಲ್ಲಿ ಹೆಚ್ಚಳವಾಗಿದೆ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ. ಸರ್ಕಾರಿ ನೌಕರರ ಮಕ್ಕಳ ಶಿಕ್ಷಣ ಭತ್ಯೆ ಮತ್ತು ಹಾಸ್ಟೆಲ್ ಸಬ್ಸಿಡಿಯನ್ನು ಏರಿಕೆ ಮಾಡಲಾಗಿದೆ. ಮಕ್ಕಳ ಶಿಕ್ಷಣ ಭತ್ಯೆ ಮತ್ತು ಹಾಸ್ಟೆಲ್ ಸಬ್ಸಿಡಿಯನ್ನು ಏರಿಕೆ ಮಾಡಿದ ಕಾರಣ ಸರ್ಕಾರಿ ನೌಕರರ ತಿಂಗಳ ಸಂಬಳದಲ್ಲಿ 2,812 ರೂಪಾಯಿ ಏರಿಕೆ ಕಂಡುಬರಲಿದೆ. ಅದೇ ರೀತಿಯಲ್ಲಿ ಸರ್ಕಾರಿ ನೌಕರರ ಅಂಗವಿಕಲ ಮಕ್ಕಳ ಶಿಕ್ಷಣ ಭತ್ಯೆ ಮರುಪಾವತಿ ಮೊತ್ತವನ್ನು ಸಚಿವಾಲಯವು ಸಾಮಾನ್ಯ ದರಕ್ಕಿಂತ 2 ಪಟ್ಟು ಹೆಚ್ಚಳವನ್ನು ಮಾಡಿದೆ. ದೇಶದಲ್ಲಿ WhatsApp ಜೊತೆಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಕೂಡ ಬಂದ್ ಆಗಲಿದೆ. IT ನಿಯಮಗಳಿಗೆ ವಿರುದ್ಧವಾಗಿ ನಡೆದುಕೊಂಡು ಕೇಂದ್ರ ಸರ್ಕಾರದ ಕೆಂಗಣ್ಣಿಗೆ ಗುರಿಯಾಗಿರುವ WhatsApp end to end encryption ಭೇದಿಸಲು ಸಾಧ್ಯವಿಲ್ಲ ಎಂದು ಹೇಳಿಕೆಯನ್ನ ನೀಡಿದೆ. ಈ ವಿಷಯದಲ್ಲಿ ನಮಗೆ ಒತ್ತಡವನ್ನು ಹೇರಿದರೆ ದೇಶವನ್ನು ತೊರೆಯುವುದಾಗಿ WhatsApp ಬೆದರಿಕೆಯನ್ನು ಕೂಡ ಹಾಕಿದೆ. ಈ ಕಾರಣಗಳಿಂದ WhatsApp ಮಾತ್ರವಲ್ಲದೆ ಮೇಟಾ ಮಾಲೀಕತ್ವದಲ್ಲಿ ಇರುವ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಮೆಸೆಂಜರ್ ಕೂಡ ದೇಶದಲ್ಲಿ ಬಂದ್ ಆಗುವ ಸಾಧ್ಯತೆ ಇದೆ. ದೇಶದಲ್ಲಿ ಐತಿಹಾಸಿಕ ಏರಿಕೆ ಕಂಡ ಚಿನ್ನದ ಬೆಲೆ. ಕಳೆದ ಕೆಲವು ತಿಂಗಳುಗಳಿಂದ ಚಿನ್ನದ ಬೆಲೆಯಲ್ಲಿ ಭಾರಿ ಪ್ರಮಾಣದ ಏರಿಕೆ ಕಂಡುಬರುತ್ತಿದ್ದು, ಇದು ಬಡಜನರ ಮತ್ತು ಮಧ್ಯಮ ವರ್ಗದ ಜನರ ಬೇಸರಕ್ಕೆ ಕಾರಣವಾಗಿದೆ. ಸದ್ಯ ದೇಶದಲ್ಲಿ 22 ಕ್ಯಾರೆಟ್ನ ಚಿನ್ನದ ಬೆಲೆ 6,685 ರೂಪಾಯಿ ಆದರೆ 24 ಕ್ಯಾರೆಟ್ನ ಚಿನ್ನದ ಬೆಲೆ 7,293 ರೂಪಾಯಿ ಆಗಿದೆ. ಅದೇ ರೀತಿಯಲ್ಲಿ 18 ಕ್ಯಾರೆಟ್ನ ಚಿನ್ನದ ಬೆಲೆ 5,459 ರೂಪಾಯಿಯಾಗಿದೆ. ದೇಶದಲ್ಲಿ ಚಿನ್ನದ ಬೆಲೆ ಐತಿಹಾಸಿಕ ಗಡಿಯನ್ನು ತಲುಪಿದ್ದು, ಇದು ಗ್ರಾಹಕರ ಬೇಸರಕ್ಕೆ ಕಾರಣವಾಗಿರುತ್ತದೆ. ಇನ್ನು ಮುಂದೆ ಗ್ಯಾಸ್ ಸಿಲಿಂಡರ್ಗೆ ಹಣ ಕೊಡುವ ಅಗತ್ಯವಿಲ್ಲ, ಸರ್ಕಾರದಿಂದ ಉಚಿತವಾಗಿ ಸಿಗಲಿದೆ ಸೋಲಾರ್ ಸ್ಟೌವ್. ಸರ್ಕಾರಿ ಸ್ವಾಮ್ಯದ ತೈಲ company Indian Oil Corporation solar stove ಅಭಿವೃದ್ಧಿಯನ್ನು ಮಾಡಿದೆ. ಈ ಸೋಲಾರ್ ಸ್ಟೌವ್ ಅನ್ನು ನಿಮ್ಮ ಮನೆಗೆ ಅಳವಡಿಸಿಕೊಂಡರೆ ನೀವು ಗ್ಯಾಸ್ ಖರೀದಿ ಮಾಡಲು ಹಣವನ್ನು ವ್ಯಯಿಸುವ ಅಗತ್ಯವೇ ಇರುವುದಿಲ್ಲ. ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಈ ಸೌರ ಒಲೆಗೆ ಸೂರ್ಯ ನೂತನ ಎನ್ನುವ ನಾಮಕರಣವನ್ನು ಕೂಡ ಮಾಡಿದೆ. ಈ ಸೋಲಾರ್ ಸ್ಟೌವ್ ಖರೀದಿ ಮಾಡಲು ನೀವು ಒಮ್ಮೆ ಮಾತ್ರ ಹಣವನ್ನು ಹೂಡಿಕೆ ಮಾಡಬೇಕಾಗುತ್ತದೆ. ಪ್ರತಿ ತಿಂಗಳು ದುಬಾರಿ ಅಡುಗೆ ಅನಿಲದಿಂದ ಮುಕ್ತಿಯನ್ನು ಪಡೆಯಬಹುದಾಗಿದೆ. ಇದು ಇಂದಿನ ಪ್ರಮುಖ 10 ಸುದ್ದಿಗಳಾಗಿದ್ದು, ಈ ಸುದ್ದಿಗಳ ಬಗ್ಗೆ ನೀವು ಗಮನವನ್ನು ಹರಿಸದಿದ್ದರೆ ಹೆಚ್ಚಿನ ಪ್ರಮಾಣದ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ.